Hi, welcome back to my channel. ಹೊಸದಾಗಿ ಬಂದ HR ಮೇಡಮ್ನ ಸೀರಿಯಲ್ ನೋಡಿ ತಡೆಯಲಾಗದೆ ಅವರನ್ನು ಮನೆಗೆ ಕರೆದು ಬೆತ್ತಲೆ ಮಾಡಿ ಸುಖಪಟ್ಟು ಮಜಾ ಮಾಡಿದ ಕೆಲಸಗಾರನ ಕತೆ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಕತೆನ ಕೊನೆ ತನಕ ಕೇಳಿ ಹೋಗಿ. ಈ ಕಥೆಯಲ್ಲಿ ಹುಡುಗನ ಹೆಸರು ಸಾತ್ವಿಕ್. ಈ ಕತೆ ಅವನ ಮತ್ತು ಅವನ ಆಫೀಸ್ HR ಆಂಟಿಯದ್ದು ಆರಾಧ್ಯ ಆಂಟಿ ನಡುವೆ ನಡೆದಿತ್ತು. ಆರಾಧ್ಯ ಆಂಟಿಯನ್ನು ನೋಡಿದ ಸಾತ್ವಿಕ್, ಆಂಟಿ ನೀವಿಂದು ತುಂಬ ಆಕರ್ಷಕವಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದ. ಇದನ್ನು ಕೇಳಿದ ಆಂಟಿ ಏನೂ ಮಾತನಾಡದೆ ತಲೆ ತಗ್ಗಿಸಿಕೊಂಡು ಆಮೇಲೆ ಆಂಟಿ ಸಿಗ್ನಲ್ ಕೊಟ್ಟು ಮತ್ತೆ ಸಾತ್ವಿಕ್ ಆಂಟಿಯ ಪಕ್ಕದಲ್ಲಿ ಕೂತು ಅವಳನ್ನು ಬೆಚ್ಚಗೆ ಅಪ್ಪಿಕೊಂಡ ನಂತರ ಏನಾಯಿತು ಅನ್ನೋದನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದೀಗ ಕತೆ ಬಂದರೆ, ಸಾತ್ವಿಕ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಅವನು ಬೆಂಗಳೂರಿನ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಅವನು ಸ್ವಲ್ಪ ಪ್ಲೇ ಬಾಯ್ ಟೈಪ್ ಆಗಿದ್ದಾನೆ. ಅವನಿಗೆ ಇಷ್ಟವಾದ ಹುಡುಗಿ ಸಿಕ್ಕರೆ ಅವಳೊಂದಿಗೆ ಡೇಟಿಂಗ್ ಮಾಡಿ ಪಬ್, ಬಾರ್, ರೆಸ್ಟೋರೆಂಟ್, ರೂಮ್ ಎನ್ನಲ್ಲಿ ಎಂಜಾಯ್ ಮಾಡದೆ ಬಿಡೋದಿಲ್ಲ. ಅವನಿಗೆ ಮನೆಯಲ್ಲಿ ಹೆಚ್ಚಿನ ಜವಾಬ್ದಾರಿಗಳಿಲ್ಲ, ಯಾಕಂದರೆ ಅವನ ಇಬ್ಬರು ಪೇರೆಂಟ್ಸ್ ವೆಲ್ ಸೆಟಲ್ಡ್ ಆಗಿದ್ದಾರೆ. ಅದಕ್ಕಾಗಿ ಅವನಿಗೆ ಹೆಚ್ಚು ಟೆನ್ಷನ್ ಇಲ್ಲ. ಅವನು ಸಂಪಾದಿಸಿದ್ದನ್ನೆಲ್ಲ ಹುಡುಗಿಯರ ಮೇಲೆ ಖರ್ಚು ಮಾಡ್ತಾನೆ. ಆದರೆ ಅವನಿಗೆ ಕೆಲವು ಪ್ರಿನ್ಸಿಪಲ್ ಇವೆ. ಮದುವೆಯಾದ ಮಹಿಳೆಯರನ್ನು ಅವನು ತುಂಬ ಗೌರವಿಸುತ್ತಾನೆ. ಅವರೊಂದಿಗೆ ಈ ರೀತಿಯ ಆಟವನ್ನು ಅವನು ಮುಂದಾಗುವುದಿಲ್ಲ. ಅವನು ತಾನಾಗಿಯೇ ಎಂದಿಗೂ ಮುಂದುವರಿಯುವುದಿಲ್ಲ. ಆದರೆ ಇನ್ನೊಬ್ಬ ಹುಡುಗಿ ಇಷ್ಟಪಟ್ಟು ಬಂದರೆ ಅವನು ಯಾವತ್ತೂ ನಿರಾಕರಿಸುವುದಿಲ್ಲ. ಹೀಗೆ ಒಂದು ದಿನ ಅವನ ಕೊಲೀಗ್ ಸಿಂಧು ಜೊತೆ ಮಾತನಾಡುತ್ತಾ ಇರುವಾಗ ಸಿಂಧು, ನಾನು ನಿನಗೆ ಒಂದು ವಿಷಯ ಹೇಳಬೇಕು ಅಂತ ಕೇಳ್ತಾಳೆ. ಅವಳ ಒದ್ದಾಟವನ್ನು ಗಮನಿಸಿದ ಸಾತ್ವಿಕ್ ಅವಳನ್ನು ಮೆತ್ತಗೆ ಅಪ್ಪಿಕೊಂಡು, ಹೇ ಕೂಲ್, ಯಾಕೆ ಟೆನ್ಷನ್ ಆಗ್ತಾ ಇದೆಯಾ? ನನ್ನ ಬಳಿ ಯಾಕೆ ಟೆನ್ಷನ್? ಏನು ಹೇಳಬೇಕು ಅದನ್ನು ಧೈರ್ಯವಾಗಿ ಹೇಳು ಅಂತ ಧೈರ್ಯ ತುಂಬಿಸ್ತಾನೆ. ಆಗ ಸಿಂಧು, ಡಾರ್ಲಿಂಗ್, ನನಗೆ ಆಸ್ಟ್ರೇಲಿಯಾದಲ್ಲಿ ಒಳ್ಳೆ ಜಾಬ್ ಆಫರ್ ಬಂದಿದೆ. ನಾನು ಕೂಡಲೇ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು. ಬಹುಶಃ ಇದೇ ಕೊನೆ ಬಾರಿ ನಿನ್ನನ್ನು ಕಾಣೋದು ಅಂತ ಅಂದ್ಲು. ಇದನ್ನು ಕೇಳಿದ ಸಾತ್ವಿಕ್ ನಕ್ಕು, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ದುಃಖ? ಸರಿ ಹೋಗು, ಆಲ್ the best ಅಂದ. ಅವನ ಪ್ರತಿಕ್ರಿಯೆ ನೋಡಿ ಸಿಂಧು ಶಾಕ್ ಆಗಿ, ಏನು ನಿನಗೆ ಬೇಜಾರಾಗಲ್ವಾ? ನಾವು ದೂರ ಆಗ್ತಿರೋದು ನಿನಗೆ ಸ್ವಲ್ಪನೂ ಯೋಚನೆ ಇಲ್ವಾ ಅಂತ ಕೇಳಿದ್ಲು. ಅದಕ್ಕೆ ಸಾತ್ವಿಕ್, ನಾನು ನಿನ್ನ ಗಂಡ ಹೆಂಡತಿನ ಬೇಜಾರಾಗೋಕೆ? ನಾವಿಬ್ಬರು ಇಷ್ಟಪಟ್ಟಿದ್ವಿ, ಕೆಲವು ದಿನಗಳು ಒಟ್ಟಾಗಿ ಡೇಟಿಂಗ್ ಕೂಡ ಮಾಡಿ ಎಂಜಾಯ್ ಮಾಡಿದ್ವಿ. ಈಗ ಒಬ್ಬರಿಗೊಬ್ಬರು ಬಾಯ್ ಹೇಳಿ ನಮ್ಮ ನಮ್ಮ ದಾರಿನ ನೋಡ್ಕೊಳ್ಳೋಣ, ಅದಕ್ಕಾಗಿ ಹೆಚ್ಚು ಯೋಚಿಸಬೇಡ, ಲೈಟಾಗಿ ತಗೋ ಅಂತ ಅಂದನು. ಅವನು ಸಂತೋಷವಾಗಿ ಸಿಂಧುಗೆ ಸೆಂಡ್ ಆಫ್ ಕೊಟ್ಟ. ಮತ್ತೆ ಅವಳ ರೇಂಜ್ ಫಿಗರ್ ಸಾತ್ವಿಕ್ಗೆ ಕಾಣಿಸಲೇ ಇಲ್ಲ. ಆದ್ದರಿಂದ ಅವನ ಜೀವನ ತುಂಬ ಬೋರಿಂಗ್ ಆಗಿತ್ತು. ಆಗ ಅವನ ಕಂಪನಿಯಲ್ಲಿ ಹೊಸ HR ಆಗಿ ಆರಾಧ್ಯ ಆಂಟಿ ಸೇರಿಕೊಂಡಳು. ಸಾಮಾನ್ಯವಾಗಿ ಸಾತ್ವಿಕ್ ಆಂಟಿಯರಲ್ಲಿ ಹೆಚ್ಚು ಇಂಟ್ರೆಸ್ಟ್ ಇರೋದಿಲ್ಲ. ಆದರೆ ಈಕೆ ಯಾಕೋ ತುಂಬ ಸ್ಪೆಷಲ್ ಆಗಿ ಕಾಣಿಸಿದ್ಲು. ಅವಳ ಸೌಂದರ್ಯದಲ್ಲಿ ಏನೋ ಆಕರ್ಷಣೆ ಇತ್ತು. ಆಕಾಶದಲ್ಲಿ ನಕ್ಷತ್ರಗಳಂತೆ ಮಿನುಗೋ ಕಣ್ಣುಗಳು, ಸ್ಟ್ರಾಬೆರಿ ಹಣ್ಣಿನಂತೆ ಮೃದುವಾದ ತುಟಿಗಳು, ಹಂಸಗಳಿಗೆ ಈರ್ಷೆ ಬರೋ ನಡಿಗೆ, ಚಂದ್ರನಂತೆ ಬಾಗಿರುವ ಹುಬ್ಬುಗಳು ಅವಳ ಸೊಬಗನ್ನು ಅವಳನ್ನು ಮರಳು ಮಾಡುತ್ತಿತ್ತು. ಮೊದಲ ಬಾರಿಗೆ ಒಬ್ಬ ಆಂಟಿಯ ಮೇಲೆ ಅವನಿಗೆ ಇಷ್ಟು ಇಷ್ಟ ಬೆಳೀತು. ಅಂದರೆ ಆಂಟಿ ಈಗಾಗಲೇ ಮದುವೆ ಆಗಿ ಬಿಟ್ಟಿದ್ದಾಳೆ ಅಂತ ತಿಳಿದ ಸಾತ್ವಿಕ್ ತನ್ನ ಪ್ರಿನ್ಸಿಪಲ್ಗೆ ಬದ್ಧನಾಗಿ ನಿಲ್ಲೋದಕ್ಕೆ ನಿರ್ಧರಿಸಿದ. ಆದರೂ ಸಾತ್ವಿಕ್ ಎಲ್ಲರೊಂದಿಗೂ ಚೆನ್ನಾಗಿ ನಗ್ತಿದ್ದ. ಆಂಟಿ ಕೂಡ ಅವನ ಉತ್ತಮ ಸ್ನೇಹಿತೆಯಾದಳು. ಕಾಫಿ ಕುಡಿಯೋದಕ್ಕೆ, ಲಂಚ್ ಮಾಡೋದಕ್ಕೆ ಆಂಟಿ ಯಾವಾಗಲೂ ಸಾತ್ವಿಕ್ನ ಜೊತೆಗೇನೆ ಇರ್ತಿದ್ಲು. ಆಂಟಿ ಜೊತೆ ಇದ್ದಾಗ ಸಾತ್ವಿಕ್ನ ಮನಸ್ಸು ಉಕ್ಕಿ ಬರುತ್ತಿತ್ತು. ಆದರೆ ಅವನು ತನ್ನನ್ನು ತುಂಬ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದ. ಒಂದಿನ ಅವನ ಆಫೀಸ್ ಸ್ಟಾಫ್ ಎಲ್ಲರೂ ಟ್ರೆಡಿಷನಲ್ ಡೇ ಆಚರಿಸುವುದಕ್ಕೆ ನಿರ್ಣಯಿಸಿದ್ದರು. ಎಲ್ಲರೂ ಸಾಂಪ್ರದಾಯಿಕ ಉಡುಗೆಗಳಲ್ಲಿ ಆಫೀಸ್ಗೆ ಬರಬೇಕು ಅಂತ ನಿರ್ಧಾರ ಮಾಡಲಾಯಿತು. ಹುಡುಗಿಯರು ಸೀರೆಗಳಲ್ಲಿ, ಹುಡುಗರು ಪಂಚೆ ಅಥವಾ ಲುಂಗಿಗಳಲ್ಲಿ ಬರಬೇಕು. ಸಾತ್ವಿಕ್ ನೇವಿ ಬ್ಲೂ ಶರ್ಟ್ ಮತ್ತು ಬಿಳಿ ಪಂಚೆ ಧರಿಸಿ ರೆಡಿಯಾದ. ಅವನು ತನ್ನ ಬೈಕ್ ಮೇಲೆ ಆಫೀಸ್ಗೆ ಹೋಗ್ತಿದ್ದ. ದಾರಿಯಲ್ಲಿ ಆರಾಧ್ಯ ಆಂಟಿ ನೋಡಿದ. ಅವಳು ಯಾವಾಗಲೂ ಫಾರ್ಮಲ್ ಹಾಕ್ತಿದ್ಲು. ಆದರೆ ಆ ದಿನ ಅವಳು ಕೆಂಪು ಬಣ್ಣದ ಸೀರೆ ಉಟ್ಟುಕೊಂಡಿದ್ದಳು. ಅಂದು ಅವಳು ಸೌಂದರ್ಯ ಇನ್ನಷ್ಟು ಹೆಚ್ಚಿಸಿತು. ಅವಳು ರಸ್ತೆ ಪಕ್ಕದಲ್ಲಿ ನಿಂತು ಯಾರನ್ನೋ ಎದುರು ನೋಡ್ತಾ ಇದ್ಲು. ಸಾತ್ವಿಕ್ ಅವಳ ಬಳಿ ಹೋಗಿ ಬೈಕ್ ನಿಲ್ಲಿಸಿ, ಗುಡ್ ಮಾರ್ನಿಂಗ್ ಮೇಡಮ್, ನೀವೇನಿಲ್ಲಿ ಏನು ಮಾಡ್ತಿದ್ದೀರಾ ಅಂತ ಕೇಳಿದ. ಆಗ ಆಂಟಿ, ಹೇ ಸಾತ್ವಿಕ್, ಏನೂ ಇಲ್ಲ, ನಾನು ಬುಕ್ ಮಾಡಿದ ಕ್ಯಾಬ್ ಕ್ಯಾನ್ಸಲ್ ಆಗೋಯ್ತು, ಇನ್ನೊಂದು ಕ್ಯಾಬ್ ಬುಕ್ ಮಾಡಿದ್ದೀನಿ, ಅದಕ್ಕಾಗಿ ಕಾಯ್ತಾ ಇದ್ದೀನಿ ಅಂದ್ಲು. ನಾನು ಬೈಕ್ ಮೇಲೆ ನನ್ನೊಂದಿಗೆ ಬರಬಹುದು ಅಂತ ಕೇಳಿದೆ. ಆಗ ಆಂಟಿ ಸ್ವಲ್ಪ ನಕ್ಕು, ಇದರಲ್ಲಿ ಏನು ಯೋಚಿಸೋದು ಏನಿದೆ, ಬನ್ನಿ ಹೋಗೋಣ ಅಂತ ಅಂದಳು. ಅವಳು ನನ್ನ ಬೈಕ್ ಏರಿ ಬುಕ್ ಮಾಡಿದ ಕ್ಯಾಬ್ನ ಕ್ಯಾನ್ಸಲ್ ಮಾಡಿ ಬೈಕ್ ಮೇಲೆ ಕೂತ್ಕೊಂಡು ಹೋಗ್ತಿದ್ದಾಗ ಸಾತ್ವಿಕ್, ಆಂಟಿ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಸೀರೆಯಲ್ಲಿ ತುಂಬ ಸುಂದರವಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳಿದ. ಆಗ ಆಂಟಿ, ಏನು ಸಾತ್ವಿಕ್ ಇವತ್ತು ಫ್ಲರ್ಟ್ ಮಾಡ್ತಿದ್ದೀಯಾ ಅಂತ ಕೇಳಿದ್ಲು. ಆಗ ಸಾತ್ವಿಕ್ ಸ್ವಲ್ಪ ಗಾಬರಿಯಾದ. ಮತ್ತೆ ಸಾರಿ ಮೇಡಮ್, ನಾನು ಕೇವಲ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ಅಷ್ಟೇ ಅಂತ ಅಂದ. ಆಂಟಿಯನ್ನು ನನ್ನನ್ನು ಭಯಪಡಿಸಬೇಡ ಸಾತ್ವಿಕ್, ನಿಮ್ಮ ಕಾಂಪ್ಲಿಮೆಂಟ್ಗಳಿಗೆ ಧನ್ಯವಾದಗಳು ಅಂತ ಅಂದ್ಲು. ಆಫೀಸ್ ತಲುಪಿದ ನಂತರ ಅವರು ಒಟ್ಟಿಗೆ ಡಿನ್ನರ್ ಮಾಡಿ ಮನೆಗೆ ಹೊರಟಾಗ ಮಳೆ ಪ್ರಾರಂಭ ಆಯಿತು. ಆಂಟಿ ಅವಳ ಮನೆಯ ಹತ್ರನೇ ಇದ್ಲು. ಮಳೆ ಇನ್ನೂ ಸುರಿತಾನೇ ಇತ್ತು. ಆದುದರಿಂದ ಅವಳು ಸಾತ್ವಿಕ್ ತನ್ನ ಮನೆಗೆ ಆಹ್ವಾನಿಸಿದಳು. ಮನೆಗೆ ಹೋಗಿ ಲೈಟ್ ಆನ್ ಮಾಡಿದಾಗ ಆರಾಧ್ಯ ಒತ್ತೆಯಾಗಿರೋ ಸೀರೆಯಲ್ಲಿ ಇನ್ನಷ್ಟು ಸುಂದರವಾಗಿ ಕಾಣಿಸ್ತಿದ್ಲು. ಆಗ ಸಾತ್ವಿಕ್ ಅವಳನ್ನು ನೋಡ್ತಾನೆ ಇದ್ದ. ಆಗ ಆಂಟಿ, ಏನು ಸಾತ್ವಿಕ್ ಅಂತ ಕೇಳಿದ್ಲು. ಆಗ ಸಾತ್ವಿಕ್, ಮೇಡಮ್ ನೀವು ತುಂಬ ಸುಂದರವಾಗಿ ಹಾಟ್ ಆಗಿ ಕಾಣಿಸ್ತಿದ್ದೀರಾ ಅಂತ ಅಂದ. ಆಗ ಆಂಟಿ ಮೌನವಾಗಿ ತಲೆ ತಗ್ಗಿಸಿದಳು. ಆಗ ಸಾತ್ವಿಕ್ ತಾನಾಗೆ ಆಂಟಿ ಸುಮ್ಮನೆ ಅಪ್ಪಿಕೊಂಡ. ಆಂಟಿಗೂ ಸಾತ್ವಿಕ್ ಅವಳನ್ನು ಅಪ್ಪಿಕೊಂಡಿದ್ದು ಇಷ್ಟ ಆಯಿತು. ಅವರ ಹತ್ರ ಬಂದಾಗ ಮನೆಯ ಡೋರ್ಬೆಲ್ ಬಾರಿಸಿ ಆಂಟಿ ಬಾಗಿಲು ತೆರೆದಳು. ಅವಳ ಗಂಡ ಪಾರ್ಟಿಯಲ್ಲಿ ಮನೆಗೆ ಬಂದಿದ್ದ. ಆಗಲೇ ಕುಡಿದು ತುಂಬ ಟೈಟ್ ಆಗಿದ್ದ. ಆಂಟಿ ಅವನನ್ನು ಬೆಡ್ರೂಮ್ಗೆ ಕರೆದುಕೊಂಡು ಹೋಗಿ ಮಲಗಿಸಿದ್ಲು. ನಂತರ ಅವಳು ಸಾತ್ವಿಕ್ ಹತ್ರ ಬಂದು, ಸಾತ್ವಿಕ್ ನಿನಗೆ ಧನ್ಯವಾದಗಳು, ಮಳೆ ಈಗ ಕಡಿಮೆ ಆಗಿದೆ, ನೀನು ಹೋಗು, ನಾವು ಆಫೀಸ್ನಲ್ಲಿ ಮತ್ತೆ ಸಿಗೋಣ ಅಂತ ಅಂದ್ಲು. ಸಾತ್ವಿಕ್ ಹೊರಟು ಹೋದ. ಅವಳ ಪರಿಸ್ಥಿತಿ ಸಾತ್ವಿಕ್ಗೆ ಅರ್ಥವಾಗಿತ್ತು. ಇದ್ದಕ್ಕಿದ್ದಂತೆ ಅವನು ತುಂಬ ಸುಸ್ತಾಗಿ ಮನೆಗೆ ಹೋಗಿ ಮಲ್ಕೊಂಡ. ಆ ದಿನ ರವಿವಾರ ಆದ್ದರಿಂದ ಸಾತ್ವಿಕ್ ತುಂಬ ತಡವಾಗಿ ಎದ್ದ. ತನ್ನ ಫೋನ್ ನೋಡಿದಾಗ ರಾತ್ರಿ 1 ಗಂಟೆ. ಆಂಟಿ ಕರೆ ಮಾಡಿದ್ದಳು.
ಅಂತ ತಿಳಿಯಿತು. ಆದರೆ ಸಾತ್ವಿಕ್ ಫೋನ್ ಸೈಲೆಂಟಲ್ಲಿ ಇಟ್ಟಿದ್ದರಿಂದ ಅವನಿಗೆ ತಿಳಿಯಲೇ ಇಲ್ಲ. ಆದ್ದರಿಂದ ತಡ ಮಾಡದೆ ಅವಳಿಗೆ ಮೆಸೇಜ್ ಮಾಡಿದ. ಆಗ ಆಂಟಿ ತನ್ನ ಮದುವೆ ಜೀವನದ ಬಗ್ಗೆ ಹೇಳ್ತಾ ತನ್ನ ಗಂಡನಿಂದ ತನಗೆ ಸಂತೋಷ ಇಲ್ಲ ಅಂತ ಹೇಳಿದ್ಲು. ತಾನು ತುಂಬ ಕಷ್ಟಪಟ್ಟಿದ್ದೀನಿ ಅಂತ ದುಃಖ ಹಂಚಿಕೊಂಡು ದುಃಖ ಪಟ್ಲು. ಹೀಗೆ ಇಬ್ಬರು ನಿಯಮಿತವಾಗಿ ಚಾಟ್ ಮಾಡೋದಕ್ಕೆ ಪ್ರಾರಂಭಿಸಿದರು. ಮೊದಲು ಸ್ನೇಹಪರವಾಗಿ ಆರಂಭಿಸಿದ ನಂತರ ತುಂಬ ಕ್ಲೋಸ್ ಆಗಿ ಚಾಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಆಂಟಿ ತನ್ನ ವೈಯಕ್ತಿಕ ಜೀವನದ ಸಮಸ್ಯೆಗಳನ್ನು ಸಾತ್ವಿಕ್ ಜೊತೆ ಹಂಚಿಕೊಳ್ಳೋದಕ್ಕೆ ಪ್ರಾರಂಭಿಸಿದರು. ಹೀಗೆ ಅವರು ಆಗಾಗ ವಿಡಿಯೋ ಕಾಲ್ ಮಾಡುವಷ್ಟು ಹತ್ರನೂ ಆದರು. ಸಾತ್ವಿಕ್, ಆಂಟಿ ನನಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಬೆಳೀತಾ ಇದೆ ಅಂತ ಹೇಳ್ದ. ಆಗ ಆಂಟಿ ಯಾವುದಕ್ಕೂ ಪ್ರತಿಕ್ರಿಯೆನೇ ನೀಡಲಿಲ್ಲ. ಆದರೆ ಆಕೆಗೂ ಸಾತ್ವಿಕ್ ಮೇಲೆ ಫೀಲಿಂಗ್ಸ್ ಇದೆ ಅಂತ ಅವನಿಗೆ ಚೆನ್ನಾಗಿ ಅರ್ಥ ಆಯಿತು. ಅವಳು ಯಾವಾಗ ತನ್ನ ಭಾವನೆಗಳನ್ನು ಬಹಿರಂಗಪಡಿಸುತ್ತಾಳೋ ಅಂತ ಸಾತ್ವಿಕ್ ಎದುರು ನೋಡ್ತಾ ಇದ್ದ. ಇದೇ ಸಮಯದಲ್ಲಿ ಸಾತ್ವಿಕ್ನ ಕೊಲೀಗ್ಸ್ಗಳ ತನ್ನ ಮನೆಗೆ ಡಿನ್ನರ್ಗೆ ಕರೆದ. ಆ ದಿನ ಆರಾಧ್ಯ ಆಂಟಿನೂ ಬಂದಿದ್ಲು. ಅವಳು ಪಿಂಕ್ ಸ್ಲೀವ್ಲೆಸ್ ಜಾಕೆಟ್ ಮತ್ತು ಬಿಳಿ ಸೀರೆ ಧರಿಸಿ ಹಚ್ಚ ಅಪ್ಸರೆಯಂತೆ ಕಾಣಿಸುತ್ತಿದ್ಲು. ಎಲ್ಲರೂ ಸಂತೋಷದಿಂದ ಮಾತನಾಡುತ್ತಾ ಬೇರೆ ಬೇರೆ ಟೀಮ್ ಮಾಡಿಕೊಂಡು ಕಾರ್ಡ್ ಆಡೋಕೆ ಪ್ರಾರಂಭ ಮಾಡಿದ್ರು. ಆಂಟಿ ಮತ್ತು ಸಾತ್ವಿಕ್ ಒಂದೇ ಟೀಮ್ ಆಗಿದ್ರು. ನಂತರ ಕಾರ್ಡ್ಸ್ ಆಟ ನಿಲ್ಲಿಸಿ ಎಲ್ಲರೂ ಟ್ರೂತ್ ಆ್ಯಂಡ್ ಡೇರ್ ಗೇಮ್ ಆಡೋಕೆ ಪ್ರಾರಂಭ ಮಾಡಿದರು. ಗೇಮ್ ಮುಂದುವರೆಸುತ್ತಿದ್ದಂತೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಎಂದೂ ಮಾಡದ ಕೆಲಸಗಳನ್ನು ಹಂಚಿಕೊಂಡರು. ಗೇಮ್ ಮುಗಿದ ನಂತರ ಎಲ್ಲರೂ ಡಿನ್ನರ್ ಮಾಡಿ ತಮ್ಮ ತಮ್ಮ ಮನೆಗೆ ಹೊರಟರು. ಆದರೆ ಆಂಟಿ ಮಾತ್ರ ಸಾತ್ವಿಕ್ ಮನೆಯಲ್ಲೇ ಉಳ್ಕೊಂಡು ನಾವಿಬ್ಬರು ಗೇಮ್ ಮುಂದುವರಿಸೋಣ ಅಂತ ಹೇಳಿದ್ಲು. ಸಾತ್ವಿಕ್ ಸಮ್ಮತಿಸಿ ನಾನು ಒಂದು ದಿನದಲ್ಲಿ 5 ವಾರಕ್ಕಿಂತ ಹೆಚ್ಚಿಗೆ ಯಾವುದೇ ಹುಡುಗಿಯೊಂದಿಗೆ ಪ್ರೇಮವನ್ನು ಹಂಚಿಕೊಂಡಿಲ್ಲ ಅಂತ ಹೇಳಿದ. ಇದನ್ನು ಕೇಳಿದ ಆಂಟಿ ಶಾಕ್ ಆಗಿ ನನ್ನ ಗಂಡ ಆದರೂ ಒಂದು ಬಾರಿನೂ ನನ್ನೊಂದಿಗೆ ಪ್ರೇಮವನ್ನು ಹಂಚಿಕೊಂಡೇ ಇಲ್ಲ ಅಂತ ಅತ್ಬಿಟ್ಲು. ಇದನ್ನು ಕೇಳಿದ ಸಾತ್ವಿಕ್ ಆಂಟಿನ ತನ್ನ ಹತ್ರಕ್ಕೆ ತಗೊಂಡು ಮುದ್ದಾಡಿದ. ಆಂಟಿಗೆ ಸಾತ್ವಿಕ್ನ ಅಂತ್ಯವಿಲ್ಲದ ಪ್ರೇಮವನ್ನು ನೋಡಬೇಕು ಅಂತ ಅನಿಸ್ತಿತ್ತು. ಇದೇ ವಿಷಯವನ್ನು ಅವಳಿಗೆ ಹೇಳಿ ಸಾತ್ವಿಕ್ ಆಂಟಿಗೆ ಇನ್ನೂ ಹತ್ರ ಆಗಿ ತನಗೆ ಬೇಕಾದ ರೀತಿಯೆಲ್ಲ ಪ್ರೇಮವನ್ನು ಹಂಚಿಕೊಂಡ. ಅವಳನ್ನು ಸಂತೋಷಪಡಿಸ್ತಾ ಇದ್ದ. ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಕತೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.